ಇನ್ಯಾವುದೋ ಒಂದು ದಾರ ಸುತ್ಕೊಂಡು ಬಿದ್ದಿದೆ, ನಾವು ಹೋಗ್ತೀವಿ, ಎರಡು ಬಿದ್ದು ತೆಗೆದು ತೆಗೆದು ಸಾಕ್ತೀವಿ ಒಂದು ಕಡೆಗೆ ಅಲ್ಲ, ಅದು ಎಲ್ಲಿ ಬಿದ್ದಿದೆಯೋ ಬೇರೆ ಇನ್ನೊಬ್ರು ಯಾರಾದರೂ ಅವ್ರ ಕಾಲಿಗೆ ತಗಲಿದ್ರೆ ಅವರು ಬಿದ್ದರೆ ಮೂಗು ಎಲ್ಲ ಮುಖ ಮುಖ ಎಲ್ಲ ಒಡೆದೋಗುತ್ತೆ ಅಲ್ವಾ? ಅಂತ ಗಾಜುಗಳು ಈ ಥರ ಎಲ್ಲ ನಮಗೆ ತೊಂದರೆ ಕೊಡುವಂಥವಿರುತ್ತೆ. ಅದನ್ನೆಲ್ಲ ಒಂದು ಕಡೆ ಸುರಕ್ಷಿತವಾಗಿ ಎಲ್ಲಿ ತ್ಯಾಜ್ಯ ಹಾಕಬೇಕು ಅಲ್ಲಿ ಹಾಕಿ ಜನಗಳಿಗೆ ನಾವು ಸಹಾಯ ಮಾಡುವಂತಾಯಿತು. ಈಗ ನೀವು ಅದು ಆ ಕೆಲಸ ಮಾಡಿದ್ರೆ ನೀವು ಮಹಾತ್ಮರಾದ್ರಿ ಅಂತಾರೆ. ಹಾಗೆ ಗೊತ್ತಾಯ್ತಾ ಹೀಗೆ ನಾವು ಒಂದೊಂದು ಸಹ ಎರಡು ತುದಿಗಳು ಪ್ರೆಸ್ ಮಾಡಿ ಈಗ ಹತ್ತಿರ ತನ್ನಿ, ಒಂದಂಗ್ಲ ದೂರ ಎನರ್ಜಿ ಬರೋದು ಗೊತ್ತಾಗ್ತಾ ಇದೆ. ಈಗ ನಾನು ಅವ್ರಿಗೆ ಕಣ್ಣು ಮುಚ್ಕೊಂಡು ಅನುಭವ ಮಾಡಿ ಮಂಡಿಗೆ ಬೆರಳುಗಳಲ್ಲಿರುವಂತಹ ಏನು ಮಾಡಬೇಕು ಅಂದರೆ ಪೂರ್ವಭಾವ ಪೂರ್ವಭಾವನೆ ಒಂದು ಕೆಲಸ ಆಕರ್ಷಿಸ್ತಾ ಇದೆ. ಏನು ಮಾಡಬೇಕು ಅಂದರೆ ಈ ಸಾಲ್ಟ್ ವಾ ಬಾತಿಗೆ ಸಾಲ್ಟ್ ವಾಟರ್ ಇದೆಯಲ್ಲ, ಅಂಗೈನಲ್ಲಿ ಚಕ್ರವನ್ನು ಆಕ್ಟಿವೇಟ್ ಆಗಿ, ಉದಾಹರಣೆ ಬಲಮಂಡಿ ಬಲಗಡೆ ಮಂಡಿ ಇರ್ತಕ್ಕಂಥ ನೋವಿದೆ ಅಂತ ಆಕ್ಟಿವೇಟ್ ಆಗಿ ಅನುಭವ ಬರ್ತಾ ಇದೆ ಅಂದರೆ ಅಲ್ಲಿ ನಿಧಾನವಾಗಿ ಶ್ವಾಸೋಚ್ಛ್ವಾಸ ಮಾಡಿ ಈ ರೀತಿ ದೀರ್ಘವಾಗಿ ಉಸಿರು ಬೆಳೆದು ಹಾಕಬೇಕು. ಕಾಣುತ್ತಾ ನಿಮಗೆ? ಕಾಣುತ್ತಾ?
ಎಡಗೈ ಹಾಗೆ ಇರಬೇಕು, ಎಡಗೈ ಮೇಲೆ ಇರಬೇಕು.
ಇಲ್ಲ ಇಲ್ಲ, ಈಗ ಹೇಳ್ತೀನಿ ಬನ್ನಿ. ಇಲ್ಲ ಏನು ಬೇಕಾಗಿಲ್ಲ, ಕ್ಲೀನ್ಸ್ ಮಾಡುವಾಗ ಏನಿಲ್ಲ ಯಾವ ರೀತಿ. ಹಾಂ, ಎಡಗೈನಲ್ಲಿ ಮೇಲೆ ಎತ್ತಿದಿರಲ್ಲ, ಅದರಲ್ಲಿ ಸೆನ್ಸೇಷನ್ ಬರ್ತಾ ಗೊತ್ತಾಗ್ತಾ ಇದೆಯಾ? ಅಂಗೈ ಚಕ್ರ ಅಲ್ಲಿ ಈ ರೀತಿ ನಾವು ಕ್ಲೀನ್ಸ್ ಮಾಡಿ ಹಾಕ್ತೀವಿ. ಈ ರೀತಿ ಒಂದು ಸಲ ತಲೆಯಿಂದ ಪಾದದವರೆಗೂ ತಗೊಂಡು ಒತ್ತಬೇಕು. ಎರಡನೇ ಸಲ ಬೆರಳುಗಳೆಲ್ಲ ಓಪನ್ ಮಾಡಿ ಈ ರೀತಿ ಮಾಡಿ ಹೋಗಬೇಕು. ಇದು ಕರೆಕ್ಟಾಗಿ ಸೆಂಟರ್ಗೆ ಗೊತ್ತಾಯ್ತಲ್ಲ. ಮೊದಲು ಸ್ವಲ್ಪ ಜಾಗ ಬಿಡಬೇಕು ಈ ರೀತಿ, ಅವ್ರಿಗೆ ತಗಲಿಸ್ಬಾರ್ದು. ಒಂದು ಆಯ್ತಾ? ಮೊದಲು ಹೇಳ್ತಲ್ಲ, ಮುಂಭಾಗ ಐದು, ಹಿಂಭಾಗದಲ್ಲಿ ಐದು ಸಲ ಚೇಂಜ್ ಮಾಡೋದು. ಅದಾದ್ಮೇಲೆ ಮಂಡಿ ಹಿಂಭಾಗ ಇಲ್ಲಿ ಒಂದು ಚಕ್ರ, ಮೈನರ್ ಚಕ್ರ ಇದೆ ಅಲ್ಲಿ. ಹಾಂ, ಈಗ ಓಪನ್ ಹ್ಯಾಂಡ್ಸ್, ಈ ಬೆರಳುಗಳು ಓಪನ್. ಮೊದಲು ನೋಡ್ಕೊಳ್ಳಿ, ಆಮೇಲೆ ಮೂರನೇದು ಓಪನ್ ಫಿಂಗರ್ಸ್ ಬನ್ನಿ. ಐದು ಈ ರೀತಿ ಮಾಡಿ ಈ ರೀತಿ ಬರಬೇಕು, ಶರೀರದ ಹೊರಗಡೆ. ಹಾಂ ಹಾಂ ಗುಡ್. ಈಗ ಓಪನ್ ಫಿಂಗರ್ಸ್ ಹೀಗೆ ಇಟ್ಕೊಳ್ಳಿ. ಒಂದು ಮೂವತ್ತು ಸೆಕೆಂಡು, ಒಂದು ನಿಮಿಷನ, ಎರಡು ನಿಮಿಷನ ಇಟ್ಕೊಳ್ಳಿ, ಏನು ತೊಂದರೆ ಏನಿಲ್ಲ. ಗೊತ್ತಾಯ್ತಲ್ಲ? ಸ್ಟಾಪ್ ಅಂತ ಹೇಳಿ ಮನಸ್ಸಲ್ಲಿ ಸಜೆಷನ್ ಕೊಡಿ, ಆಯ್ತು. ಅಲ್ಲಿಗೆ ಎನರ್ಜಿ ಹೋಗೋದು ನಿಲ್ತು, ಗೊತ್ತಾಯ್ತಲ್ಲ? ಅಷ್ಟೇ, ಗೊತ್ತಾಯ್ತಾ? ಹೇಳಿ. ಹಾಂ, ಎಡಗೈ ಮೇಲೆ ಮೂವತ್ತು ಸೆಕೆಂಡ್ ಅಥವಾ ಒಂದು ನಿಮಿಷ ಮಾಡಿ ಎನರ್ಜಿ ರಿಸೀವ್ ಮಾಡ್ತಾ ಇದೆಯಾ? ಗೊತ್ತಾಗ್ತಾ ಇದೆಯಾ ಏನಾದ್ರು? ಹಾ, ನಿಮ್ಮ ಕೈಗಳನ್ನ ಈಗ ಸ್ವಲ್ಪ ಹತ್ರ ತನ್ನಿ. ಅವರ ನಿಮ್ಮ ಸ್ನೇಹಿತರ ಕೈಗಳು ಯಾರಿಗೆ? ಹಾ, ಎನರ್ಜಿ ಬರೋದು ಗೊತ್ತಾಗ್ತಾ ನಿಮಗೆ? ಬರಲ್ಲ, ಎಲ್ಲ ಅನುಭವ ಮಾಡ್ತಾ ಇದ್ದೀರಿ ನೀವು. ಫಸ್ಟ್ ಟೈಮ್ ನಮ್ಮ ಕ್ಲಾಸ್ಗಳಿಗಿಂತ ನೀವೇ ಬೆಟರ್. ಎಲ್ಲರೂ ಬಹಳ ಫಾಸ್ಟಾಗಿ ಎಲ್ಲ. ಇಲ್ಲಿ ಸೂಕ್ಷ್ಮ ಶರೀರದಲ್ಲಿ, ಈ ಸ್ಥೂಲ ಶರೀರದ ಹೊರಗಡೆ ಏನು ಒಂದು ಸೂಕ್ಷ್ಮ ಶರೀರ ಇದೆ, ಈ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಹಸುರದಿದೆ ನೋಡಿ, ಅದು ಸ್ಥೂಲ ಸೂಕ್ಷ್ಮ ಶರೀರ, ಅದರೊಳಗಡೆ ನಾವಿದ್ದೀವಿ, ಗೊತ್ತಾಯ್ತಾ? ನಮ್ಮ ಹೊರಗಡೆ ಅದಿದೆ ಅಂತ ಹೇಳೋದ್ರ ಬದಲು ಅದ್ರೊಳಗೆ ನಾವಿದ್ವಿ ಅಂತ ಹೇಳಬೇಕು, ಗೊತ್ತಾಯ್ತಾ? ನಾನು ಹೊರಗೆ ಶರ್ಟ್ ಇರೋ ಇದೆ ಅನ್ನೋದ್ರ ಬದಲು ನನ್ನ ಶರ್ಟ್ ಒಳಗೆ ನಾವಿದ್ದೀವಿ ಅಂತ ಹೇಳಬೇಕು. ನನ್ಗೆ ಗೊತ್ತಾಯ್ತಲ್ಲ?
ನಾನು ಕೂಡ ಅಷ್ಟೇ, ನಾನು ಕೂಡ ಸೋಮಾರಿಯಾಗಿ ಚೆನ್ನಾಗಿ ತಿಂತಿದ್ದೆ, ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಯ್ಯೋ ನಾಳೆ ಮಾಡಿದ್ರಾಯ್ತು, ನಾಳಿದ್ದು ಮಾಡಿದ್ರಾಯ್ತು, ಹಿಂಗೆ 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 ಮಾಡಿ ಮಂಡಿ ನೋವು ಜಾಸ್ತಿ ಆಗುತ್ತೆ. ಇವ್ರು ಬಿಡಲಿಲ್ಲ. ಇವ್ರ ಜೊತೆ ಇವರು ಇವ್ರು ನಡ್ಕೊಂಬರ ನಾವು ಓಡ್ಕೊಂಡು ಹೋಗ್ಬೇಕು, ಆ ರೀತಿ ನಡೀತಾರೆ. ಅದನ್ನು ಅಭ್ಯಾಸ ಮಾಡಿ ಮಾಡಿ ನಾನು ಹೆಂಗಾರು ಮಾಡಿ ಡೈಲಿ ನಡೆಸ್ತಿದ್ರು. ಪಾರ್ಕಲ್ಲಿ ಹೋಗಿ ವಾಕ್ ಮಾಡ್ತಾ ಇದ್ದೆ. ಈಗ ನಾನು ಎಷ್ಟು ಮೆಟ್ಲು ಬೇಕಾದ್ರೆ ಹತ್ತೀನಿ, ಎಷ್ಟು ಕೆಲಸ ಬೇಕಾದ್ರೆ ಮಾಡ್ತೀನಿ, ಅದು ಮರ್ತೇ ಬಿಟ್ಟಿದ್ದೀನಿ. ಮತ್ತು ಎರಡನೇದಾಗಿ ಮನಸ್ಸಲ್ಲಿ ತೆಗೆದಾಕ್ಬೇಕು ಅದನ್ನ. ನನಗೆ ಮಂಡಿ ನೋವಿದೆ ಮಂಡಿ ನೋವಿದೆ ಅಂದರೆ ಅದು ಹೋಗೋದೇ ಇಲ್ಲ. ಅದು ನನಗೇನಿಲ್ಲ, ನನ್ನ ಆರೋಗ್ಯ ನನಗೂ ನೋವಿದೆ, ನನಗೆ ಗೊತ್ತೇ ಇಲ್ಲ ಅದು. ನನಗೆ ಕೆಲಸ ಮಾತ್ರ ಮಾಡೇ ಮಾಡ್ತೀನಿ. ಒಂದು ದಿವಸ ಕೆಲಸ ಮಾಡಲಿಲ್ಲ ಅಂದರೆ ನನ್ನ ನಿದ್ರೆ ಬರಲ್ಲ, ಏನೋ ಕಳ್ಕೊಂಡಂಗೆ
ಅಲ್ಲ, ಕೆಲಸ ಮಾಡದಿದ್ರೆ ನೋವು ಬರುತ್ತೆ.
ಕಾರಣದಲ್ಲಿ ನೋವು ಬರುತ್ತೆ.
ಆಕ್ಟಿವ್ ಆಗಿರ್ಬೇಕು ಅಂತ.
ಹೀಗಾಗಿ ಅದೇ ಕಾರಣಕರ್ತರು ಇವರು. ಯಾಕೆಂದ್ರೆ ಇದು ನಾವು ಪಾಲಿಸ್ತಾ ಇದ್ದೀವಿ, ಪಾಲಿಸೋದು ಮುಖ್ಯ. ಸುಮ್ಮನೆ ಕೇಳ್ಕೊಂಡೋಗಿ ನಾಳೆ ನೋಡೋಣ ನಾಳೆ ನೋಡೋಣ ಅಂದ್ರೆ ಉಪಯೋಗ ಇಲ್ಲ. ಅದನ್ನ ನಾವು ಅಳವಡಿಸ್ಕೊಂಡು ಪಾಲಿಸ್ತಾ ಇದ್ರೆ, ಅದನ್ನ ರೆಗ್ಯುಲರ್ ಮಾಡಿ ಮತ್ತೆ ಇನ್ನೊಬ್ರಿಗೆ ಹೇಳ್ಕೊಟ್ರೆ ನಮ್ಮಿಂದ ಇನ್ನೊಬ್ರಿಗೂ ಹೋಗ್ತದೆ. ಹೀಗಾಗಿ ಅದರಿಂದ ನಾವು ಅನುಕೂಲ ಪಡೆದಿದ್ದೀವಿ. ದಯಮಾಡಿ ಎಲ್ಲರೂ ಅನುಕೂಲ ಪಡೀರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು.
ದಯಮಾಡಿ ಮುಂದೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಪ್ರಾರ್ಥಿಸ್ತೇನೆ. ಹಾಗೂ ಸುಪ್ರೀಂ ಕೋರ್ಟ್ಗೆ.
ವಂದನೆಗಳು ಅರ್ಪಿಸ್ತಾರೆ.
ಈ ನಿಮ್ಗೆ ಇದರಿಂದ ಏನಾದರೂ ಅನುಭವ ಆಗಿದೆಯಾ ಸರ್?
ಹೌದು, ಅನುಭವ ಆಗಿದೆ.
ಹಾಂ, ಮತ್ತು ಅದನ್ನೊಂದು ಸ್ವಲ್ಪ ನಿಮ್ಮ ಅನುಭವನ ಹಂಚ್ಕೊಳ್ಳಿ.
ಹಾಂ, ಒಂದೆರಡು ಅನುಭವ ಹೇಳ್ಬಿಡಿ ಸರ್.
ಅಂದರೆ ಪ್ರಕೃತಿ ಚಿಕಿತ್ಸೆ ಈಗಂತೂ ನಮಗೆ ಮೊದಲಿಂದ ಗೊತ್ತಿತ್ತಿದ್ದು.
ಅಲ್ಲ ಅಲ್ಲ.
ಒಂದು ನಾನು ಪ್ರಾಯ ಒಂದು ನಾಲ್ಕೈದು ತಿಂಗಳು ಉಪಯೋಗಿಸ್ತಾ ಇದ್ದೀನಿ. ಆದರೆ ನಮಗೆ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿ ಒಂದು ಸ್ವಲ್ಪ ಆರೋಗ್ಯವಾಗಿದ್ದೀವಿ ನಾವು. ನಾವು ನಮ್ಮ ಮಿಸಸ್ ಎಲ್ಲ ಉಪಯೋಗಿಸ್ತಾ ಇದ್ದೀವಿ, ಡೈಲಿ ಉಪಯೋಗಿಸ್ತಾ ಇದ್ದೀವಿ.
ಎಷ್ಟು ದಿನದಿಂದ ಉಪಯೋಗಿಸ್ತಾ ಇದ್ದೀರಾ ಸರ್?
ನಾಲ್ಕು ನಾಲ್ಕೈದು ತಿಂಗಳಾಯ್ತು ಶುರು ಮಾಡಿ, ನಾಲ್ಕು ತಿಂಗಳಿಂದ ಹುಷಾರು ಉಪಯೋಗಿಸ್ತಾ ಇದ್ದೀನಿ, ನಾನೇ ಉಪಯೋಗಿಸ್ತಾ ಇದ್ದೀನಿ.
ಹಾಂ, ಈ ಗರಿಕೆ ಹುಲ್ಲು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ನಿಮಗೆ ಏನಾದರೂ ಅನಾರೋಗ್ಯ ಇತ್ತಲ್ಲ, ಆ ಅನಾರೋಗ್ಯ
ಅನಾರೋಗ್ಯ ಅಂದರೆ ಮಾಮೂಲಿ ಇತ್ತು. ಈಗ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಗುತ್ತೆ.
ಅಂದರೆ ಈ ಗರಿಕೆ ಹುಲ್ಲಿಂದ ನಿಮಗೆ ಮತ್ತೆ ಎನರ್ಜಿ ಬಂದಿದೆ.
ಹೌದೌದು, ಏನೇ ಏನೇ ಸಿಕ್ಕೇ ಸಿಕ್ಕತ್ತೆ, ಸಿಕ್ಕ ಸಿಗ್ತಾ ಇದೆ ನಮಗೆ.
Very good.